ಕರ್ನಾಟಕದಲ್ಲಿ ಎಲ್ರಿಗೂ ಕಾನೂನು ಸುವ್ಯವಸ್ಥೆ ಸಮನಾಗಿದೆ ಅಂತ ನಿಮ್ಗೆ ಅನ್ಸುತ್ತಾ? CT ರವಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ್ದಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ FIR ಆಯಿತು. ಅಷ್ಟೇ ಅಲ್ಲ, FIR ಆಗಿ 1 ಗಂಟೆ ಆಗೋದ್ರೊಳಗೆ ಅರೆಸ್ಟ್ ಕೂಡ ಆಯಿತು. ಅರೆಸ್ಟ್ ಆದಮೇಲೆ ಏನೇನಾಯಿತು ಎಲ್ರಿಗೂ ಗೊತ್ತಿದೆ. ಆದರೆ ಇಲ್ಲಿ ನೋಡಿ, ಅಕ್ರಮವಾಗಿ ಮರಳು ಗಣಿಗಾರಿಕೆ ಆಗ್ತಾ ಇರೋದನ್ನು ಪ್ರಶ್ನಿಸಿದ್ದಕ್ಕೆ ಈ ಮಹಿಳಾ ಅಧಿಕಾರಿಗೆ ಕಾಂಗ್ರೆಸ್ ಶಾಸಕ BK Sangamesh ಅವರ ಮಗ ಬಸವೇಶ್ ಹೇಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಅಂತ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ. ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹೇಳಿ ಇವರೇ ನೆಟ್ಟಿಗೆ ಮಾತಾಡಿ. ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಿಗೆ ಬೆಲೆ ಕೊಟ್ಟು ಮಾತಾಡಿ.
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, DSP ಬರ್ತಾರಂತೆ. ಬಾರಣ ಬಾರಣ, ಒಂದ್ 5 ನಿಮಿಷ DSP ಎಲ್ಲ ಬರ್ತಿದಾರಂತೆ.
ಹಾಗಿದ್ರೆ ಈ ಮಹಿಳಾ ಅಧಿಕಾರಿ ಅವರ ಕೆಲಸ ಮಾಡಿದ್ದೇ ತಪ್ಪ? ಯಾವುದೇ ದಾಖಲೆಗಳಿಲ್ಲದೆ CT ರವಿನ 1 ಗಂಟೆಯಲ್ಲಿ ಅರೆಸ್ಟ್ ಮಾಡ್ಬೋದು ಅನ್ನೋ ಹಾಗಿದ್ರೆ ಇಷ್ಟೆಲ್ಲ ದಾಖಲೆಗಳಿದ್ರೂ ಕೂಡ ಈ ಶಾಸಕನ ಪುತ್ರನ ಇನ್ನೂ ಕೂಡ ಯಾಕೆ ಬಂಧಿಸಿಲ್ಲ? ಬಂಧಿಸೋದು ಇರಲಿ, FIR ಕೂಡ ಹಾಕಿಲ್ವಲ್ಲ ಯಾಕೆ? ಯಾಕೆ ಇವನು ಕಾಂಗ್ರೆಸ್ ಶಾಸಕನ ಮಗ ಅಂತನಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹತ್ರ ಈ ಮಹಿಳೆ ಕೂಡ ಒಬ್ಬರು ಹೆಣ್ಣಲ್ವಾ? ಈ ಮಹಿಳೆ ಇಡೀ ಮಹಿಳಾ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡ್ತಾ ಇಲ್ವಾ? ಈ ಬಗ್ಗೆ ಇದುವರೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವುದೇ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿಲ್ಲ. ಈ ಮಹಿಳೆಗೂ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಅಂತಹದ್ದು ಏನು ವ್ಯತ್ಯಾಸ ಇದೆ? ಆಧಾರ ಇಲ್ಲದೆ CT ರವಿನ ಬಂಧಿಸ್ಬೋದು ಅನ್ನೋ ಹಾಗಿದ್ರೆ ಆಧಾರ ಇರೋ ಈ ಕಾಂಗ್ರೆಸ್ ಶಾಸಕನ ಮಗನ್ನ ಯಾಕೆ ಬಂಧಿಸೋಕ್ಕಾಗ್ತಾ ಇಲ್ಲ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ, ಈ ಕಾನೂನು ಧೋರಣೆ ಯಾಕೆ? ಇದೇ ರೀತಿಯ ಅವಾಚ್ಯ ಶಬ್ದಗಳನ್ನು ಸಿದ್ದರಾಮಯ್ಯ ಸರ್ಕಾರದ ಯಾರಿಗಾದರೂ ಬಳಸಿದರೆ ಅವರು ಸುಮ್ಮನೆ ಇರ್ತಿದ್ರಾ? ಇದಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರನೇ ಉತ್ತರ ಕೊಡಬೇಕು.